ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಏನೆಲ್ಲ ಘಟನೆಗಳು, ಏನೆಲ್ಲ ಇನ್ಸಿಡೆಂಟ್ ನಡೀತಾ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದು ಕೋಲ್ಕತ್ತಾದಲ್ಲಿ ಆಗಿರುವಂತಹ, ಅಂದರೆ ಕೋಲ್ಕತ್ತಾದಲ್ಲಿ ಆ ಜೂನಿಯರ್ ಡಾಕ್ಟರ್ ಮೇಲೆ ಆಗಿರುವಂತಹ ಒಂದು ಮರ್ಡರ್ ಮತ್ತು ಇನ್ನೊಂದು ಆಗಿರುವಂಥದ್ದು, ಅದು ನಿಮಗೆ ಬಾಯಿ ಬಿಟ್ಟು ಹೇಳುವಂಥ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಮತ್ತು ರೀಸೆಂಟಾಗಿ ಬೆಂಗಳೂರಿನಲ್ಲೂ ಕೂಡ ಮಹಿಳೆಯ ಮೇಲೆ ಮರ್ಡರ್ ಅಟೆಂಪ್ಟ್ ಕೂಡ ಆಗಿದೆ ಮತ್ತು ಇನ್ನೊಂದು ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಅದು ತನಿಖೆ ನಡೀತಾ ಇದೆ. ಈ ಒಂದು ವಿಡಿಯೋ ಮಾಡ್ತಿರುವಂಥ ಸಂದರ್ಭದಲ್ಲಿ ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಬಟ್ ಅದೇನು ಅಂತ ಆ ಒಂದು ತನಿಖೆ ಮುಗಿದ ಮೇಲೆ ಗೊತ್ತಾಗುತ್ತೆ, ಸೊ ಏನೇನಾಗಿದೆ ಅಂತ. ಬಟ್ ಈ ಒಂದು ಬೆಂಗಳೂರಿನಲ್ಲಿ ಏನು ಈ ಮಹಿಳೆಯ ಮೇಲೆ ಒಂದು ಕೊಲೆ ಪ್ರಯತ್ನ ಮತ್ತು ಇನ್ನೊಂದು ಪ್ರಯತ್ನ ಆಯಿತು ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಈ ಮಹಿಳೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಾರಾಗಿದ್ದು ಯಾವುದರಿಂದ ಅಂತಂದರೆ ಒಂದು ಮೊಬೈಲ್ ಅಪ್ಲಿಕೇಶನ್ನಿಂದ. ಸೊ ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ಈ ಒಂದು ಮೊಬೈಲ್ ಅಪ್ಲಿಕೇಶನ್ ತುಂಬಾ ಯೂಸ್ ಆಗುತ್ತೆ ಮಹಿಳೆಯರಿಗೆ. ಸೊ ಓಕೆನಾ, ಇಂಥ ಸಂದರ್ಭದಲ್ಲಿ ತುಂಬಾ ಯೂಸ್ ಆಗುವಂಥದ್ದು ಈ ಒಂದು ಮೊಬೈಲ್ ಅಪ್ಲಿಕೇಶನ್ನಿಂದ. ಸೊ ಈ ಬೆಂಗಳೂರಿನಲ್ಲಿ ನಡೆದಂತಹ ಈ ಒಂದು ಮಹಿಳೆ ಯಾವ ರೀತಿ ಪಾರಾಗಿದ್ದಾರೆ ಅಂತ ನಿಮಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ, ನಿಮಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ನೋಡಿ, ಒಂದು ಬಟನ್ ಇರುತ್ತೆ. ಆ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಒಂದು ಬಟನ್ ಇರುತ್ತೆ. ಆ ಬಟನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಕೆಲವೊಂದು ಅಪ್ಲಿಕೇಶನ್ನಲ್ಲಿ ಪೊಲೀಸ್ ಸ್ಟೇಷನ್ ಕೂಡ ಮೆಸೇಜ್ ಹೋಗುತ್ತೆ. ಕೆಲವೊಂದು ಅಪ್ಲಿಕೇಶನ್ನಲ್ಲಿ ನಾವು ಸೇವ್ ಮಾಡಿರುವಂತಹ ಕಾಂಟ್ಯಾಕ್ಟ್ಗೆ ಅಂದರೆ ಮೊಬೈಲ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಹೋಗುತ್ತೆ ಆ ಒಂದು ಬಟನನ್ನು ಕ್ಲಿಕ್ ಮಾಡಿದರೆ. ಸೊ ಯಾವ ರೀತಿಯಾಗಿ ಹೋಗುತ್ತೆ ಅಂತಂದರೆ, ನಾವು ಈ ರೀತಿ ಅಪಾಯದಲ್ಲಿ ಇದ್ದೀವಿ, ಈ ಲೊಕೇಶನ್ಗೆ ಬನ್ನಿ ಅಂತ ಹೇಳಿಬಿಟ್ಟು ಗೂಗಲ್ ಮ್ಯಾಪ್ ಲೊಕೇಶನ್ ಅಂದರೆ ಕರೆಂಟ್ ಲೊಕೇಶನ್ ಸಮೇತ ನಾವು ಸೇವ್ ಮಾಡಿರುವಂತಹ ನಂಬರ್ಗೆ ಅದು ಟೆಕ್ಸ್ಟ್ ಮೆಸೇಜ್ ರೂಪದಲ್ಲಿ ಹೋಗುತ್ತೆ. ಗೂಗಲ್ ಮ್ಯಾಪ್ ಲಿಂಕ್ ಹಾಗೇನೆ ನಾವು ಈ ರೀತಿಯಾಗಿ ಎಮರ್ಜೆನ್ಸಿಯಲ್ಲಿ ಇದ್ದೀವಿ ಅಂದರೆ ನಮಗೆ ಸಹಾಯ ಬೇಕು ಅಂತ ಇಲ್ಲಿ ಒಂದು ಮೆಸೇಜ್ ಸಮೇತ ನೀವಿರುವಂಥ ಕರೆಂಟ್ ಲೊಕೇಶನ್ನು ಕೂಡ ಕಳಿಸ್ಬೋದು. ಸೊ ಬೆಂಗಳೂರಿನಲ್ಲಿ ನಡೆದಿರುವಂಥ ಏನು ಮಹಿಳೆಯ ಮೇಲೆ ಈ ರೀತಿಯಾಗಿ ಆಗಿದೆಯಲ್ಲ, ಸೊ ಅವರು ಕೂಡ ಇದನ್ನೇ ಮಾಡಿರುವಂಥದ್ದು. ಸೊ ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳ ಹತ್ತಿರ ಮತ್ತು ಮಹಿಳೆಯರ ಹತ್ರ ಅಂದರೆ ಅವರ ಒಂದು ಮೊಬೈಲ್ನಲ್ಲಿ ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಹತ್ರ ಫೇಸ್ಬುಕ್ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಬಟ್ ನಿಮ್ಮ ಹತ್ರ ಈ ಒಂದು ಅಪ್ಲಿಕೇಶನ್ ಇರಲೇಬೇಕು. ಸೊ ಈ ಒಂದು ಅಪ್ಲಿಕೇಶನ್ ಯಾವುದು, ಯಾವ ರೀತಿ ಯೂಸ್ ಮಾಡಬೇಕು, ಇದು ಹೇಗೆ ವರ್ಕ್ ಆಗುತ್ತೆ ವಿತ್ ಪ್ರಾಕ್ಟಿಕಲ್ ಸಮೇತವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಇನ್ಫಾರ್ಮೇಷನನ್ನು, ಈ ಒಂದು ವಿಡಿಯೋ ಅಲ್ಲ, ಈ ಒಂದು ಇನ್ಫಾರ್ಮೇಷನನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಗೊತ್ತಿರುವಂತಹವ್ರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋನೇ ಆಗಿರ್ಬೋದು ಅಥವಾ ನೀವೇ ಅವ್ರಿಗೆ ಹೇಳ್ಬೋದು ಈ ರೀತಿಯಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ. ಬಟ್ ಆದರೆ ಈ ಒಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಕೂಡ ತಲುಪಬೇಕು. ಸೊ ಓಕೆನಾ. ಸೊ ಹಾಗಾದರೆ ಈ ಒಂದು ಆ್ಯಪ್ ಯಾವುದು, ಅದು ಹೇಗೆ ವರ್ಕ್ ಆಗುತ್ತೆ, ಅದನ್ನು ಯೂಸ್ ಮಾಡೋದು ಹೇಗೆ, ಇದನ್ನು ನಿಮಗೆ ಪ್ರಾಕ್ಟಿಕಲ್ ಸಮೇತ ಇವಾಗ ನಿಮಗೆ ತೋರಿಸ್ತೀನಿ.
ಓಕೆ ಸ್ನೇಹಿತರೆ, ಮೊದಲನೇದಾಗಿ ಒಂದು ಮೊಬೈಲ್ ಅಪ್ಲಿಕೇಶನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ದೀನಿ. ಇಲ್ಲಿ ನೀವು ಒಂದು ಬಟನ್ ಕಾಣ್ತಿರ್ಬೋದು, ನಿಮಗೆ ಇಲ್ಲಿ ನೋಡ್ತಿರ್ಬೋದು ನೀವು SOS ಅಂತ ಒಂದು ಬಟನ್ ಕಾಣ್ತಾ ಇದೆ. ಸೊ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತ ನೋಡೋದಾದ್ರೆ, ಇದರಲ್ಲಿ ಈ ಒಂದು ಆಪ್ ಅಲ್ಲಿ ಸೇವ್ ಮಾಡಿದ್ದೀರಲ್ಲ ನಂಬರ್, ಆ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಹೋಗುತ್ತೆ. ಏನೆಲ್ಲ ಹೋಗುತ್ತೆ ಅಂತ ನೋಡೋದಾದ್ರೆ, ಎಮರ್ಜೆನ್ಸಿಲಿ ಇದ್ದೀವಿ ಬಂದು ಕಾಪಾಡಿ ಅನ್ನುವಂತ ಒಂದು ಮೆಸೇಜ್ ಹೋಗುತ್ತೆ, ಅಂದ್ರೆ ಟೆಕ್ಸ್ಟ್ ಮೆಸೇಜ್ ರೂಪದಲ್ಲಿ ಹೋಗುತ್ತೆ. ಮತ್ತೆ ಇನ್ನೊಂದು ಲೊಕೇಶನ್, ಕರೆಂಟ್ ಲೊಕೇಶನ್, ನೀವಿರುವಂತಹ ಕರೆಂಟ್ ಲೊಕೇಶನ್ ನೀವು ಸೇವ್ ಮಾಡಿರುವಂತಹ ನಂಬರ್ಗೆ ಹೋಗುತ್ತೆ. ನೀವು ಎಷ್ಟು ಜನಕ್ಕೆ ಸೇವ್ ಮಾಡಿರ್ತೀರ ಅಷ್ಟು ಜನಕ್ಕೂ ಕೂಡ ಹೋಗುತ್ತೆ. ಅದು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು, ನಾನೊಂದು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. 3 ಸೆಕೆಂಡ್ ಟೈಮ್ ತಗೊಳುತ್ತೆ. 3 ಸೆಕೆಂಡ್ ನಂತರ ಎಲ್ಲರಿಗೂ ಕೂಡ ಹೋಗುತ್ತೆ. ನೋಡಿ, ಇಲ್ಲಿ ಮೆಸೇಜ್ ಸೆಂಟ್ ಆಯ್ತು. ಇಲ್ಲಿ SOS alert scent ಅಂತ ಬಂದಿದೆ. ಸೊ ಓಕೆನಾ? ಸೊ ಇವಾಗ ಆ ಹೋಗಿರುವಂತಹ ಒಂದು ಮೆಸೇಜ್ ಯಾವ ರೀತಿ ಇರುತ್ತೆ, ಇವಾಗ ಒಂದು ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಮೆಸೇಜ್ ಹೋಯ್ತು, ಯಾವ ರೀತಿಯಾಗಿ ಅವ್ರಿಗೆ ಹೋಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಇದೇ ಒಂದು ಎರಡನೇ ಸಿಮ್ ಇರುವಂತಹ ಒಂದು ನಂಬರ್ ಅನ್ನು ಕೂಡ ಆಡ್ ಮಾಡಿದೀನಿ, ಅಂದ್ರೆ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕು ಅಂತ. ಸೊ ಹೇಗೆ ಬಂದಿರುತ್ತೆ ಆ ಒಂದು ಮೆಸೇಜ್, ಅಂದ್ರೆ ಹೇಗೆ ಹೋಗಿರುತ್ತೆ ಆ ಒಂದು ಮೆಸೇಜ್ ಅನ್ನ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಮೆಸೇಜ್ ಹೋಗಿರುವಂತದ್ದು. ಸೊ ನಾವು SOS button click ಮಾಡಿದ್ಮೇಲೆ ಯಾವ ರೀತಿ ಅವರಿಗೆ ಮೆಸೇಜ್ ಹೋಗುತ್ತೆ ಅಂತ ನೀವು ಇಲ್ಲಿ ನೋಡ್ತಿರ್ಬೋದು. ಸ್ಕ್ರೀನ್ ಶಾಟ್ ಅನ್ನು ಕೂಡ ನಿಮ್ಗೆ ಇಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. Help me, it's an emergency, ಈ ರೀತಿಯಾಗಿ ಒಂದು ಮೆಸೇಜ್ ಹೋಗುತ್ತೆ. ವಿತ್ ಗೂಗಲ್ ಮ್ಯಾಪ್ ಲಿಂಕ್ ಅಂತಂದ್ರೆ ಕರೆಂಟ್ ಲೊಕೇಶನ್ ಸಮೇತನು ಕೂಡ ಹೋಗುತ್ತೆ. ಒಂದು ಲಿಂಕ್ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಎಲ್ಲಿದ್ದಾರೆ ಅಂತ ಕಂಡುಹಿಡಿಬಹುದು. ಆ ಜಾಗಕ್ಕೆ ಹೋಗಿ ಬೇಕಾದ್ರೆ ಅವ್ರಿಗೆ ಹೆಲ್ಪ್ ಮಾಡಬಹುದು. ಸೊ ಈ ರೀತಿಯಾಗಿ ಈ ಒಂದು ಆಪ್ ವರ್ಕ್ ಆಗುತ್ತೆ. ಓಕೆ ಸ್ನೇಹಿತರೆ, ಈ ಆಪ್ ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥದ್ದು ಗೊತ್ತಾಯ್ತು. ಬಟ್ ಹೀಗೆ ವರ್ಕ್ ಆಗ್ಬೇಕು ಅಂತಂದ್ರೆ ಆಪ್ ನಲ್ಲಿ ಕೆಲವೊಂದಿಷ್ಟು ಸೆಟ್ಟಿಂಗ್ ಅನ್ನ ಮಾಡ್ಬೇಕಾಗಿರುತ್ತೆ. ಸಿಂಪಲ್ ಆಗಿರುತ್ತೆ, ಆ ಮೊಬೈಲ್ ನಂಬರ್ನ ಆಡ್ ಮಾಡ್ಬೇಕಾಗಿರುತ್ತೆ ಅಷ್ಟೇ. ಸೊ ಈಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಆಡ್ ಮಾಡ್ಬೇಕು, ಸೊ ಅಪ್ಲಿಕೇಶನ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ. ಇಲ್ಲಿ ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಆ ಒಂದು ಅಪ್ಲಿಕೇಶನ್ ಲಿಂಕ್ ಅಂದ್ರೆ ಆಪ್ ಲಿಂಕ್. ಮತ್ತೆ ಟೆಲಿಗ್ರಾಮ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ ಆಪ್ ಲಿಂಕ್, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬಹುದು, ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮ್ಗೆ ಪಕ್ಕದಲ್ಲಿ ಸ್ಕ್ರೀನ್ ಅಲ್ಲಿ ಕೂಡ ಬರ್ತಾ ಇರ್ತೀನಿ, ನೀವು ನೋಡ್ಬೋದು. ಸೊ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಅದನ್ನ ನೀವು ಓದ್ಕೋಬೇಕು. ಸೊ ಇಲ್ಲಿ ಗಾಟ್ it ಅಂತ ಒಂದು ಆಪ್ಷನ್ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ ಇದೆ, ಆಡ್ ಕಾಂಟ್ಯಾಕ್ಟ್ ಇದೆ, ಮತ್ತೆ ವ್ಯೂಡ್ ಆಡೆಡ್ ಕಾಂಟ್ಯಾಕ್ಟ್ಸ್ ಇದೆ, ಮತ್ತೆ ಡಿಲೀಟ್ ಕಾಂಟ್ಯಾಕ್ಟ್ ಇದೆ, ಹಾಗೇನೆ ಎಡಿಟ್ SOS SMS ಅಂತ ಇದೆ, ಇವಾಗ ರೇಟ್ ಆಫರ್ಸ್ ಅಂತ ಇದೆ. ಇದರಲ್ಲಿ ಮೇನ್ ಮೇನ್ ಆಗಿರುವಂತ ಸೆಟ್ಟಿಂಗ್ಸ್ ಅನ್ನ ಇವಾಗ ಏನೇನ್ ಮಾಡ್ಬೇಕಂತ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಇನ್ಸ್ಟ್ರಕ್ಷನ್, ಅದೇನೋ ಮುಟ್ಟೋದಕ್ಕೆ ಹೋಗ್ಬೇಡಿ. ಮತ್ತೆ ಇಲ್ಲಿ ಆಡ್ ಕಾಂಟ್ಯಾಕ್ಟ್ ಅಂತ ಇದೆ. ಮತ್ತೆ ಈ ಒಂದು ಆಪ್ ಯೂಸ್ ಆಗ್ಬೇಕು ಅಂತಂದ್ರೆ GPS, so ಮೊಬೈಲ್ ನಲ್ಲಿ GPS ಬರುತ್ತೆ ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು GPS ಅಂತ ಇದೆ. ಸೊ ಓಕೆನಾ? ಸೊ ಇಲ್ಲಿ GPS ಅಂತ ಇದೆಯಲ್ಲ, ಆ GPS ಯಾವಾಗಲೂ ಕೂಡ ನೀವು ಆನ್ ಮಾಡಿ ಇಟ್ಕೊಂಡಿರ್ಬೇಕು. ಅದನ್ನ ಆಫ್ ಮಾಡೋದಕ್ಕೆ ಹೋಗ್ಬೇಡಿ, GPS ಅನ್ನ ಆಫ್ ಮಾಡೋದಕ್ಕೆ ಹೋಗ್ಬೇಡಿ, ಆನ್ ಮಾಡಿ ಇಟ್ಕೊಂಡಿರ್ಬೇಕು. ಈ ಆಪ್ ವರ್ಕ್ ಆಗ್ಬೇಕು ಅಂತಂದ್ರೆ, ನಾನು ಅವಾಗಲೇ ತೋರಿಸಿದ್ನಲ್ಲ, ಆ ರೀತಿಯಾಗಿ ವರ್ಕ್ ಆಗ್ಬೇಕು ಅಂತಂದ್ರೆ ಆ GPS ಯಾವಾಗಲೂ ಆನ್ ಆಗಿರ್ಬೇಕು. ಸೊ ಓಕೆನಾ? ಇಲ್ಲಿ ನೀವು ಎರಡನೇ ಬಾಕ್ಸ್ ನೀವು ನೋಡ್ತಿರ್ಬೋದು, ಆಡ್ ಕಾಂಟ್ಯಾಕ್ಟ್ ಅಂತ ಇದೆ. ಆಡ್ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲಿ ನೀವು ನೇಮ್ ಅವರ ಒಂದು ನೇಮ್, ಅಂದ್ರೆ ನೀವು ಯಾರಿಗೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಯಾರಿಗೆ ಆ ರೀತಿಯಾಗಿ ಮೆಸೇಜ್ ಅನ್ನ ಕಳಿಸ್ಬೇಕು, ಆ ರೀತಿಯಾಗಿ ಲೊಕೇಶನ್ ಕಳಿಸ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅವರ ಒಂದು ನೇಮ್ ಮತ್ತೆ ಮೊಬೈಲ್ ನಂಬರ್ ಅನ್ನ ನೀವು ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಸೇವ್ ಕೊಡ್ಬೇಕು. ಸೇವ್ ಕೊಟ್ರೆ ಇಲ್ಲಿ ಸೇವ್ ಆಗುತ್ತೆ. ಸೊ ಸೇವ್ ಆದ ನಂತರ ಸೊ ನೀವು SOS button click ಮಾಡಿದ್ಮೇಲೆ ಅವರಿಗೆ ಮೆಸೇಜ್ ಹೋಗುತ್ತೆ. ಸೊ ಓಕೆನಾ, ಮ್ಯಾಕ್ಸಿಮಮ್ ನೀವು 5 ಜನರ ಕಾಂಟ್ಯಾಕ್ಟ್ ಅನ್ನ ಸೇವ್ ಮಾಡ್ಕೋಬಹುದು. ಅಂದ್ರೆ ನೀವು 5ಕ್ಕಿಂತ ಜಾಸ್ತಿ ಮಾಡೋದಕ್ಕೆ ಆಗೋದಿಲ್ಲ, 5 ಜನರ ಕಾಂಟ್ಯಾಕ್ಟ್ ಅನ್ನ ಸೇವ್ ಮಾಡ್ಕೋಬಹುದು. ಸೊ ಓಕೆನಾ, ಸೊ ನಿಮ್ಗೆ ಯಾರು ಎಮರ್ಜೆನ್ಸಿ ಸಂದರ್ಭದಲ್ಲಿ ಆಗ್ತಾರೆ ಸೊ ಅಂತವ್ರನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ವ್ಯೂ ಆಡೆಡ್ ಕಾಂಟ್ಯಾಕ್ಟ್ಸ್ ಅಂತ ಇದೆಯಲ್ಲ, ಆ ವ್ಯೂ ಆಡೆಡ್ ಕಾಂಟ್ಯಾಕ್ಟ್ಸ್ ಮೇಲೆ ಅಂದ್ರೆ ನೀವು ಯಾವ ಯಾವ ಒಂದು ನಂಬರ್ ಅನ್ನ ಸೇವ್ ಮಾಡಿರ್ತೀರ ಅದೆಲ್ಲಾನು ಕೂಡ ಇಲ್ಲಿ ಬರುತ್ತೆ. ಸೊ ಓಕೆ, ಅದೆಲ್ಲಾನು ಕೂಡ ಇಲ್ಲಿ ಬರುವಂತದ್ದು. ನೆಕ್ಸ್ಟ್ ಡಿಲೀಟ್ ಕಾಂಟ್ಯಾಕ್ಟ್ ಅಂದ್ರೆ ಯಾವ್ದಾದ್ರು ಡಿಲೀಟ್ ಮಾಡಬೇಕು ಅಂತ ಇದ್ರೆ ಇಲ್ಲಿರುವಂತದನ್ನ ನೀವು ಡಿಲೀಟ್ ಕೂಡ ಮಾಡ್ಬೋದು. ಇಲ್ಲಿ ಒಂದು ಸೈಡ್ ಅಲ್ಲಿ ಒಂದು ಡಿಲೀಟ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎಡಿಟ್ SOS message ಅಂತ ಒಂದು ಆಪ್ಷನ್ ಕಾಣ್ತಿರ್ಬೋದು. ಸೊ ಈ ಒಂದು ಆಪ್ಷನ್ ಏನು ಅಂತಂದ್ರೆ ನೀವು SOS button ಮೇಲೆ ಕ್ಲಿಕ್ ಮಾಡ್ತಿರಲ್ಲ, ಕ್ಲಿಕ್ ಮಾಡಿದ ಮೇಲೆ ಅವರಿಗೆ ಒಂದು ಮೆಸೇಜ್ ಹೋಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು help me it's an emergency ಅಂತ ಇದೆಯಲ್ಲ, ಸೊ ಇದನ್ನ ನೀವು ಎಡಿಟ್ ಬೇಕಾದ್ರೂ ಮಾಡ್ಕೋಬಹುದು, ಈ ಬೇರೆ ತರ ಬೇಕಾದ್ರೂ ನೀವು ಇಟ್ಕೋಬಹುದು. Help me it's an emergency ಅಂತ ಹಾಕ್ಬಿಟ್ಟು ನಿಮ್ಮ ನೇಮ್ ಕೂಡ ಹಾಕ್ಬೋದು, ನಿಮ್ಮ ಮೊಬೈಲ್ ನಂಬರ್ ಕೂಡ ಹಾಕ್ಬೋದು, ಅಥವಾ ನೀವು ಎಲ್ಲಿದ್ದೀರಿ ಅಂತ ಕೂಡ ಹಾಕ್ಬೋದು. ಬಟ್ ಇದನ್ನ ನೀವು ಮೊದಲೇ ಹಾಕಿರ್ಬೇಕು. ಸೊ ಓಕೆನಾ, ಆಮೇಲೆ ಹಾಕ್ತೀರಿ, ಆಮೇಲೆ ತಕ್ಷಣ ಹಾಕಿ ಹೋಗುತ್ತೆ ಅಂದ್ರೆ ಕಳಿಸ್ತೀವಿ ಅಂದ್ರೆ ಆಗೋದಿಲ್ಲ. ಇದು ನೀವು ಮೊದಲೇ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಇದು ಹೀಗೆ ಇದ್ರೂ ಪರವಾಗಿಲ್ಲ. So help me it's an emergency ಇದ್ರೆ ಸೊ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಓಕೆನಾ, ಸೊ ಇದು ಹೀಗೆ ಅಲ್ಲಿ ಬೇಕಾದ್ರೆ ನೀವು ಕೆಲವೊಂದಿಷ್ಟು ಚೇಂಜಸ್ ಅನ್ನ ಮಾಡ್ಕೋಬಹುದು, ನೀವು ನೇಮ್ ಅನ್ನ ಆಡ್ ಮಾಡ್ಬೋದು. ಸೊ ಇವಾಗ ನಾನು ಯಾವ್ದೋ ಒಂದು ನೇಮ್ ಅನ್ನ ಆಡ್ ಮಾಡ್ತೀನಿ. ಸೊ ಓಕೆನಾ, ಸೊ ಈ ರೀತಿಯಾಗಿ ನೇಮ್ ಅನ್ನ ಆಡ್ ಮಾಡ್ತೀನಿ. ಸೊ ಈ ರೀತಿಯಾಗಿ ನೇಮ್ ಅನ್ನ ಆಡ್ ಮಾಡಿದಾಗ ಅವ್ರಿಗೆ ಬೇಗ ಅರ್ಥ ಆಗುತ್ತೆ. ಸೊ ಓಕೆನಾ, ಸೊ ಈ ರೀತಿಯಾಗಿ ಎಮರ್ಜೆನ್ಸಿ ಇದೆ ಅಂತ ಮೆಸೇಜ್ ಹೋಗುತ್ತೆ. ಸೊ ಈ ರೀತಿ ಇಷ್ಟೇ. ಸೊ ಓಕೆನಾ, ಸೊ ಇಲ್ಲಿ SOS ಅಂತ ಇದೆ, ಅದು ನಿಮ್ಗೆ ಏನ್ ಬೇಕೋ ಅದನ್ನ ಇಲ್ಲಿ ಬೇಕಾದ್ರೆ ಎಡಿಟ್ ಮಾಡ್ಬಿಟ್ಟು ಇಲ್ಲಿ ಸೇವ್ ಅಂತ ಕೊಟ್ಟರೆ ಅದು ಸೇವ್ ಆಗುತ್ತೆ. ಇಲ್ಲಿ ಸೇವ್ ಅಂತ ಇದೆಯಲ್ಲ, ಸೇವ್ ಕೊಟ್ಟರೆ ಸೇವ್ ಆಗುತ್ತೆ. ನೆಕ್ಸ್ಟ್ ಇಷ್ಟೇ ಸೆಟ್ಟಿಂಗ್ಸ್, ಇನ್ನೇನು ಇಲ್ಲ. ಸೊ ಓಕೆನಾ, ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು ಬ್ಯಾಕ್ ಬಂದ್ರೆ ಸೊ ಈ ರೀತಿಯಾಗಿ SOS button ಇರುತ್ತೆ. ಈ ರೀತಿಯಾಗಿ SOS button ಇರುತ್ತೆ. ಆ SOS button ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸೇವ್ ಮಾಡಿರುವಂತಹ ಫೋನ್ ನಂಬರ್ಗೆ ಎಲ್ಲ SMS ಹೋಗುತ್ತೆ, ಎಲ್ಲರಿಗೂ ಕೂಡ SMS ಹೋಗುತ್ತೆ. ಹಾಗೇನೆ ನೀವಿರುವಂತಹ ಕರೆಂಟ್ ಲೊಕೇಶನ್ ಕೂಡ ಹೋಗುತ್ತೆ. ಸೊ ಈ ಒಂದು ಆ್ಯಪ್ ಮಹಿಳೆಯರಿಗೆ ಮತ್ತೆ ಹೆಣ್ಣು ಮಕ್ಕಳಿಗೆ ತುಂಬಾನೇ ಯೂಸ್ ಆಗುತ್ತೆ. ಇನ್ನೊಂದು ಸುರಕ್ಷಾ ಆ್ಯಪ್ ಅಂತ ಇದೆ. ಇದು ಬೆಂಗಳೂರು ಸಿಟಿ ಪೊಲೀಸ್ ಅವರು ಡೆವಲಪ್ ಮಾಡಿರುವಂತಹ ಒಂದು ಆ್ಯಪ್. ಬಟ್ ಅದು ಪ್ಲೇ ಸ್ಟೋರ್ ಅಲ್ಲಿ ಸಿಗ್ತಾ ಇಲ್ಲ. ಸೊ ಅದು ಯಾವುದೋ ಒಂದು ರೀಸನ್ಗೆ ಪ್ಲೇ ಸ್ಟೋರ್ ಅಲ್ಲಿ ಸದ್ಯಕ್ಕೆ ಸಿಗ್ತಾ ಇಲ್ಲ. ನಾನು ಕೂಡ ಸರ್ಚ್ ಮಾಡಿ ನೋಡಿದೆ. ಬಟ್ ಈ ಒಂದು ಆ್ಯಪ್ ಕೂಡ ರಿಲೇಟೆಡ್. ಸೊ ಇದು ಕೂಡ ಅದೇ ಕೆಲಸ ಮಾಡುತ್ತೆ. ಬಟ್ ಅದು ಪೊಲೀಸ್ ಸ್ಟೇಷನ್ಗೆಲ್ಲ ಕೂಡ SMS ಹೋಗುತ್ತೆ, ಹತ್ತಿರದಲ್ಲಿರುವಂತಹ ಪೊಲೀಸ್ ಸ್ಟೇಷನ್ಗೆ SMS ಹೋಗುತ್ತೆ. ಬಟ್ ಇದು ನೀವು ಮೊದಲೇ ಸೇವ್ ಮಾಡಿರುವಂತಹ ನಂಬರ್ಗೆ ಹೋಗುತ್ತೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಸದ್ಯಕ್ಕೆ ಇದನ್ನ ಯೂಸ್ ಮಾಡಿ. ಸುರಕ್ಷಾ ಆಪ್ ಮತ್ತೆ ಪ್ಲೇಸ್ಟೋರ್ಗೆ ಬಂದ್ರೆ ಅದನ್ನು ಕೂಡ ನಿಮ್ಗೆ ಹೇಗೆ ವರ್ಕ್ ಆಗುತ್ತೆ ಅದನ್ನು ಕೂಡ ನಿಮ್ಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ಒಂದು ಇನ್ಫಾರ್ಮೇಶನ್ ಅನ್ನ, ಈ ಒಂದು ವಿಡಿಯೋವನ್ನೇ ಶೇರ್ ಮಾಡ್ಬೇಕು ಅಂತ ಏನಿಲ್ಲ. ಸೊ ಈ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡಿ, ಈ ರೀತಿಯಾಗಿ ಒಂದು ಆಪ್ ಇದೆ, ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಈ ರೀತಿಯಾಗಿ ಯೂಸ್ ಆಗುತ್ತೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಅಂತ ಹೇಳಿ, ಅಥವಾ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಸೊ ಯಾವುದೋ ಒಂದು ರೀತಿಯಲ್ಲಿ ಜನರಿಗೆ ಈ ಒಂದು ಅವೇರ್ನೆಸ್ ಬರಬೇಕು, ಇದರ ಬಗ್ಗೆ ಗೊತ್ತಾಗ್ಬೇಕು ಅಂತ ಹೇಳ್ತಾ, ಸೊ ಇದೇ ರೀತಿಯಾಗಿರುವಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.